ನಾನು ಮೊನ್ನೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಆದೇಶ ಮಾಡಿದ್ರು, ಯಾರೇ ಆಗಲಿ ಸರ್ಕಾರಿ ಅಧಿಕಾರಿಗಳು ವಾಹನದ ಮೇಲೆ, ತನ್ನ ಪ್ರೈವೇಟ್ ವಾಹನದ ಮೇಲೆ ಯಾರೇ ಆಗಲಿ ಪೊಲೀಸ್ ಸ್ಟಿಕ್ಕರ್ಗಳನ್ನಾಗಲಿ ಹಾಕಬಾರ್ದು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಇದು ಪೊಲೀಸ್ನವರೇನೆ ತನ್ನ ಇಲಾಖೆಯ ಆದೇಶವನ್ನ ಉಲ್ಲಂಘನೆ ಮಾಡಿದ್ದಾರೆ. ಉಲ್ಲಂಘನೆನ ಮಾಡಿ ಇವರು ಇಲ್ಲಿ ನೋಡಿ, ಗಾಡಿ number K A fifty two W six three nine four ಇದೊಂದು ಗಾಡಿ ಇದೊಂದು ಗಾಡಿ ಪೊಲೀಸ್ ಸ್ಟಿಕ್ಕರ್ ಹಾಕೊಂಡು ತನ್ನ ಕ ತನ್ನ ಇಲಾಖೆಯ ಇದನ್ನ
K ಆದೇಶನೂ ಇಲ್ಲ,
ಆದೇಶನ ಉಲ್ಲಂಘನೆ ಒಂದು ಗಾಡಿ. ಆಮೇಲೆ ಇದಾದಪ್ಪ ಇವ್ರಿಗೆಲ್ಲ ಯಾರು ಪೆನಾಲ್ಟಿ ಹಾಕೋದು?
ಇವ್ರಿಗೆ ಯಾರು ಹಾಕ್ತಾರೆ?
ಹಾಂ, K A zero two K. ಇದಕ್ಕೆ ಸಂಚಾರಿ ಇದರ ಇಲಾಖೆಯವರು ನೋಡ್ತಾ ಇದ್ರೆ ದಯವಿಟ್ಟು ಇದನ್ನ ಪೆನಾಲ್ಟಿ ಹಾಕ್ಬೇಕು. ಇದು ನಾವು ಸಪ್ರೇಟ್ ಫೋಟೋ ಕಳಿಸ್ಬಿಟ್ಟು
ಅಲ್ಲೇ ಐತ್ ನೋಡಿ. ಇಲ್ಲ, ಅದು
ಅಲ್ಲ, ಅದು ಅದಿಲ್ಲ,
ನಾವು ಹಾಕ್ತೀವಿ ಮೇಲ್ಗಡೆ.
ಅದು ಪೊಲೀಸ್ ಗಾಡಿ, ಅದು ಅದು department ಗಾಡಿ, ಅದಕ್ಕೇನಿಲ್ಲ.
K A zero two K L nine six double seven two. ಅದು ಬೇಡ, ಅದು ಬೇಡ, ಗೌರ್ಮೆಂಟ್ ಗಾಡಿ ಅದು, ಅದಕ್ಕೆ ಅವಕಾಶ ಇದೆ, ಅವಕಾಶ ಇದೆ.
ಅದಕ್ಕೂ ಹಾಕೊಂಡಾಗ ಗೊತ್ತಾಗ್ತದೆ.
ಇದೊಂದು ಯಾವುದು ಅದು ತೆಗೆದಿದ್ದಾರೆ ಅದು.
ಹೋಗೈತೆ ಅದೇನೆ.
ಆಮೇಲೆ ನೋಡಿ, ಇದು ಓಲ್ಡ್, ಇದೊಂದು K A zero one H T four two nine one.
ಇದು ಮುಂದೆ ಹಿಂದೆ build up.
ಆಮೇಲೆ ಇದೊಂದು ಪ್ರೈವೇಟ್ ಗಾಡಿ
K zero two
K A zero two E ಏನಪ್ಪ ಇದು, ಇದೇನಪ್ಪ ಇ ವೈಯಾ, ಈ ಥರ ಹಾಕ್ಸಂಗಿಲ್ಲ.
I M N ಇದು ಈ ತರ ಹಾಕ್ಸಂಗಿಲ್ಲ. ಈ
Eight zero one two ಇದೊಂದು ಗಾಡಿ.
zero one
ಇದು ಇಲ್ಲಿ
I N B
ಇದು ಏನು ಇಲ್ಲೊಂದು ಇದೊಂದು ಪಲ್ಸರ್ ಒಂದು.
ಇದೊಂದಿದೆ
ಇದೆ number
K three five E N three five one seven.
ಅವ್ನು ಒಂದು ಎರಡು ನಿಮಿಷ ಸುಮ್ಮನೆ ಇರೇ ಕೇಳು ಮಾರಾಯ ಅವನಿಗೆ. ರಾಜು, ಒಂದು ನಿಮಿಷ ಸುಮ್ಮನೆ ಇರೇ ಕೇಳು.
ಈಗ ತಮ್ಮದೇ ನಾನು ಅನುಚೇತನ್ ಸರ್ಗೆ ಅದನ್ನು ಪ್ರಿಂಟ್ ಇಡಿ,
ಹ್ಞೂ, ಇದೆ.
ಇದಕ್ಕೆ I N D number ಇಲ್ಲ, ನಾರ್ಮಲ್.
ಬೇಡ, ಅದು ಟೈಮ್ ಇದೆ. ತಮ್ಮದೇ ಇಲಾಖೆಯ ಅಧಿಕಾರಿಗಳು ನಿಮ್ಮ ಆದೇಶಗಳನ್ನು ಮತ್ತು ಗೃಹ ಸಚಿವರ ಆದೇಶವನ್ನು ಉಲ್ಲಂಘನೆ ಮಾಡಿ ರಾಜಾರಾಶಿಯಾಗಿ ಓಡಾಡ್ ಓಡಾಡ್ತಾವ್ರೆ. ಇದಕ್ಕೆ ನೀವು ಏನು ಪೆನಲ್ಟಿ ಹಾಕ್ತೀರಾ? ನೀವು ಸಾರ್ವಜನಿಕರಿಗಾದ್ರೆ ರೋಡಲ್ಲಿ ಏನು ಎಳ್ಕೊಂಬಂದು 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 ಕಳ್ಳರ ಥರ ಹಾಕ್ತಾ ಇದ್ದೀರಾ. ಪಾಪ ಆಟೋದವ್ರಿಗಂತೂ ಹಿಡ್ದು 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 ಹಾಕ್ತಾ ಇದ್ದೀರಾ. ಇಷ್ಟು ದಿವಸ ಎಲ್ಲ ದುಡ್ಡುಗಳಿಗೆ ಎಲ್ಲ ಪರ್ಮಿಟ್ಗಳನ್ನ ಫೋರ್ಜರಿ ಮಾಡಿಬಿಟ್ಟು ಆರ್ ಟಿ ಒ.